ಎಲ್ಲರಿಗೂ ನಮಸ್ಕಾರ. ನಿಮಗೆ ಸಹಜವಾಗಿ ಲೈಂಗಿಕ ಜೀವನದ ಬಗ್ಗೆ ಬಹಳಷ್ಟು ಪ್ರಶ್ನೆಗಳಿರಬಹುದು. ನಮ್ಮ ಚಾನಲ್ಗೆ ನಿಮ್ಮ ಎಲ್ಲಾ ಪ್ರಶ್ನೆಗಳ ಉತ್ತರ ಸಿಗುತ್ತೆ. ಇಂದಿನ ಪ್ರಶ್ನೆ: ನಾವು ಪವರ್ ಪ್ಲೇ ಮಾಡುವಾಗ ನನ್ನ ಹೆಂಡತಿ ನಿಮ್ ಶಿಶ್ನ ಕೊಡಿ ಚಿಪ್ತಿನಿ ಅಂತಲೇ, ಆದರೆ ಬಾಯಿಗೆ ಹಾಕಿದರೆ ಒಟ್ ಆಗುತ್ತೆ. ಏನ್ ಮಾಡೋದು? ಮೊದಲು ಇಂದ್ರಿಯ ನಿಯಂತ್ರಣ ಮುಖ್ಯ. ನೀವು ಏಕಾಏಕಿ ಔಟ್ ಆಗುತ್ತಿದ್ದರೆ ಇದು ನಿಮ್ಮ ಶರೀರದ ಹೆಚ್ಚು ಸಂವೇದನೆಗೊಳ್ಳುವ ಕಾರಣದಿಂದ ಆಗಿರಬಹುದು. ಇದರ ಪರಿಹಾರಕ್ಕೆ ಕೆಲವು ಸರಳ ಟಿಪ್ಸ್. ಸ್ಲೋ ಕಂಟ್ರೋಲ್ಡ್ ಪ್ಲೇ. ನೀವು ಸುಧಾರಿತ ತಂತ್ರವನ್ನು ಬಳಸಬೇಕು. ನಿಧಾನವಾಗಿ ಪ್ರಕ್ರಿಯೆ ನಡೆಸಿ, ಉಸಿರಾಟದ ನಿಯಂತ್ರಣ ಮಾಡಿ. Kegel Exercises. ಇದು ಶಿಶ್ನದ ನಿಯಂತ್ರಣ ಹೆಚ್ಚಿಸಲು ಸಹಾಯ ಮಾಡುತ್ತದೆ. Desensitization Technique. ಹೌದು, ಹಲವಾರು ಬಾರಿ ಸೆಕ್ಸ್ ಮಾಡುವ ಮುನ್ನ ಲೈಂಗಿಕ ಪ್ರಚೋದನೆ ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. Communication is key. ನಿಮ್ಮ ಪತ್ನಿಯೊಂದಿಗೆ ಮನಸಾರೆ ಮಾತಾಡಿ. ನೀವು ನಿಧಾನವಾಗಿ ಹೆಜ್ಜೆ ಹಾಕಿದರೆ ಮತ್ತಷ್ಟು ಆನಂದ ಪಡೆಯಬಹುದು. ಇದನ್ನು ಅನುಸರಿಸಿ ಶಿಶ್ನದ ನಿಯಂತ್ರಣ ಪಡೆಯಿರಿ ಮತ್ತು ಲೈಂಗಿಕ ಜೀವನವನ್ನು ಮತ್ತಷ್ಟು ಸುಂದರ ಮಾಡಿಕೊಳ್ಳಿ. ನೀವು ಈ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾ? ಕಾಮೆಂಟ್ ಮಾಡಿ. ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.